ಸದ್ಯದ ಮಟ್ಟಿಗೆ ಮಾರ್ಕೆಟಲ್ಲಿ ಬಹಳ ಸುದ್ದಿ ಮಾಡ್ತಾ ಇರತಕ್ಕಂತಹ ವಿಚಾರ,
Here in India, gold prices are on fire. ten grams of pure gold costs almost eighty thousand Indian rupees. That's about nine hundred fifty-one U S dollars for ten grams.
Last ಒಂದು ವರ್ಷದಲ್ಲಿ ನೀವು ನಿಫ್ಟಿ ಅಥವಾ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದರೆ ನಾಲ್ಕು ಪರ್ಸೆಂಟೇಜ್ನಷ್ಟು ರಿಟರ್ನ್ ಮಾತ್ರ ಬಂದಿರತಕ್ಕಂಥದ್ದು. ಇನ್ಫ್ಯಾಕ್ಟ್ ಲಾಸ್ಟ್ ಆರು ತಿಂಗಳಲ್ಲಿ ನೋಡ್ತೀರಾ ಅಂತಂದರೆ ನೆಗೆಟಿವ್ ಗ್ರೋತನ್ನು ಸ್ಟಾಕ್ ಮಾರ್ಕೆಟ್ ಕೊಟ್ಟಿರುತ್ತೆ. ಬಟ್ ಇದೇ ಒಂದು ವರ್ಷದ ಟೈಮಲ್ಲಿ ಥರ್ಟಿ ಏಟ್ ಪರ್ಸೆಂಟೇಜ್ನಷ್ಟು ಪಾಸಿಟಿವ್ ಗ್ರೋತನ್ನು ಗೋಲ್ಡ್ ಇನ್ವೆಸ್ಟರ್ಸ್ಗಳಿಗೆ ತಂದುಕೊಟ್ಟಿರುತ್ತೆ. ಸೊ ಇಲ್ಲಿರ್ತಕ್ಕಂಥ ಆಬ್ವಿಯಸ್ ಪ್ರಶ್ನೆ, ಏನಕ್ಕೆ ಈ ರೀತಿಯಂಥ ಬದಲಾವಣೆಗಳು ಆಲ್ ಆಫ್ ಅ ಸಡನ್ ಜನಗಳ ಒಂದು ಇಂಟ್ರೆಸ್ಟ್ ಗೋಲ್ಡ್ ಕಡೆಗೆ ಹೋಗ್ತಾ ಇದೆ? ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಗೋಲ್ಡಿನ ಒಂದು ಬಿಹೇವಿಯರ್ ಏನು, ಹಿಸ್ಟಾರಿಕಲಿ ನಾವು ನೋಡ್ತೀವಿ ಅಂತಂದ್ರೆ ಗೋಲ್ಡ್ ಯಾವ ರೀತಿ ಬಿಹೇವ್ ಆಗುತ್ತೆ, ಅದರ ಬೇಸಿಸಲ್ಲಿ ಯಾವ ರೀತಿಯಂಥ ನಿರ್ಧಾರಗಳನ್ನು ನಾವು ತಗೊಳ್ಬೋದು. ಆ್ಯಂಡ್ ವೆರಿ ವೆರಿ ಇಂಪಾರ್ಟೆಂಟ್ಲಿ ಇವತ್ತಿನ ಮಟ್ಟಿಗೆ ಇನ್ವೆಸ್ಟ್ಮೆಂಟ್ ನೀವು ಮಾಡಬೇಕು ಗೋಲ್ಡಲ್ಲಿ ಅಂತಂದರೆ ಏನೇನೆಲ್ಲ ಆಪ್ಷನ್ಸ್ಗಳಿದೆ, at the same time gold rally continue ಆಗುತ್ತಾ ಅಥವಾ ಇಲ್ಲಿಂದ ಮತ್ತೆ ಮಾರ್ಕೆಟ್ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ಆನ್ಸರ್ ಈ ವಿಡಿಯೋ ಮೂಲಕ ನಾನು ಕೊಡೋಕೆ ಹೋಗ್ತಾ ಇದ್ದೀನಿ. ತುಂಬಾ ತುಂಬಾ ಮುಖ್ಯವಾದಂತಹ ವಿಡಿಯೋ, ಎಸ್ಪೆಷಲಿ ಮಾರ್ಕೆಟ್ ಫಾಲ್ ಆಗ್ತಾ ಇದೆ ಈ ಸಂದರ್ಭದಲ್ಲಿ ಈ ಒಂದು ವಿಚಾರಗಳನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ತುಂಬಾ ಮುಖ್ಯ. ಬಟ್ ಮುಂದುವರೆದಕ್ಕಿಂತ ಮುಂಚೆ ಇನ್ ಕೇಸ್ ನಿಮ್ಗೆ ಯಾರು ಹೊಸಬರಾಗಿದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Because ಯಾವುದೇ ಹೊಸ ವಿಡಿಯೋ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ, ಒಂದು ಏನೋ ಅಪ್ಡೇಟ್ ಕೊಡಬೇಕು ನಿಮಗೆ ಅಂತ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನೀವೇ ಮಿಸ್ ಮಾಡ್ಕೊಳ್ತೀರಾ ಇನ್ ಕೇಸ್ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ. ಆ್ಯಂಡ್ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ವ್ಯಾಲ್ಯೂ ಇನ್ಫಾರ್ಮೇಷನ್ ವ್ಯಾಲ್ಯೂಯಬಲ್ ಅಂತ ಅನಿಸಿದ್ರೆ ಮಾತ್ರ ನಿಮ್ಗೆ ಗೊತ್ತಿರತಕ್ಕಂಥವ್ರಿಗೆ ಶೇರ್ ಮಾಡಿ ಆ್ಯಂಡ್ ವಿಡಿಯೋನ ಲೈಕ್ ಮಾಡಿ. ನಿಮಗೆ ಫ್ರೀ ಆಗಿರುತ್ತೆ, ಬಟ್ ನಮಗೆ ತುಂಬಾ ಮೋಟಿವೇಶನ್ ಸಿಗುತ್ತೆ ಇದರಿಂದ ನೆಕ್ಸ್ಟ್ ವಿಡಿಯೋಗೆ ಇನ್ನೂ ಬೆಟರ್ ಆಗಿ ಪ್ರಿಪೇರ್ ಆಗಲಿಕ್ಕೆ. So let's get into the subject. First of all, ಗೋಲ್ಡ್ಗೆ ನಾವು ಏನಕ್ಕೆ ಇಷ್ಟೊಂದು ಬೆಲೆಯನ್ನು ಕೊಡಬೇಕು? ಮೊದಲನೇ ಇಂಪಾರ್ಟೆಂಟ್ ಕಾರಣ ಇದರಿಂದ ಇರತಕ್ಕಂಥದ್ದು, gold is limited in quantity. ಇಡೀ ಪ್ರಪಂಚದಲ್ಲಿ ಮೈನ್ ಆಗಿರ್ತಕ್ಕಂಥ ಗೋಲ್ಡೇ ಲಿಮಿಟೆಡ್ ಇದೆ. ಆ್ಯಂಡ್ ಬರೀ ಲಿಮಿಟೆಡ್ ಇದ್ದರೆ ಸಾಕಾಗಲ್ಲ, it has to be valuable. Value ಎಲ್ಲಿಂದ ಬರುತ್ತೆ ಗೋಲ್ಡ್ಗೆ ಅಂತಂದರೆ ಸೆಕೆಂಡ್ ಇಂಪಾರ್ಟೆಂಟ್ ಪಾಯಿಂಟು, ನೀವು ಸ್ಟೋರ್ ಮಾಡಿಟ್ರೂ ಕೂಡ ಅಷ್ಟು ಬೇಗ ಹಾಳಾಗಲ್ಲ ಅಥವಾ ಬೇಸಿಕಲಿ ತುಕ್ಕು ಹಿಡಿಯೋದು ಈ ರೀತಿಯಾಗಲ್ಲ ಬೇರೆ ಮೆಟಲ್ಸ್ಗಳಿಗೆ ಕಂಪೇರ್ ಮಾಡಿದ್ರೆ. ಸೊ ಹಾಗಾಗಿ ಎಲ್ಲ ಮೆಟಲ್ಸ್ಗಳಿಗೆ ನಾವು ಕಂಪೇರ್ ಮಾಡ್ತೀವಿ ಅಂತಂದರೆ ಸ್ಟೋರೇಜ್ ಆಫ್ ವ್ಯಾಲ್ಯೂ ಅಥವಾ ಒಂದು ವ್ಯಾಲ್ಯೂವನ್ನು ಹೊಂದಿರತಕ್ಕಂತಹ ಸ್ಟೋರೇಜ್ ಮಾಡ್ಕೊಳ್ಬೋದಪ್ಪ ಇದನ್ನ ಅಂತಕ್ಕಂಥ ಉದ್ದೇಶ ಇದರಿಂದ ಇರೋದ್ರಿಂದ ಗೋಲ್ಡ್ಗೆ ಇವತ್ತಿನ ಮಟ್ಟಿಗೆ ಈ ರೀತಿಯಾಗಿ ಒಂದು ವ್ಯಾಲ್ಯೂವನ್ನು ಇಡೀ ಪ್ರಪಂಚದಾದ್ಯಂತ ನಾವು ಕೊಡ್ತೀವಿ. ಬಟ್ ಇದೇ ಗೋಲ್ಡಿನ ಬೆಲೆಯ ಪ್ರಕಾರ ನಾವು ನೋಡ್ತೀವಿ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಗಮನಿಸಿ ಇದನ್ನ, ನೈನ್ಟೀನ್ ನೈಂಟೀಸಿಂದ ಟೂ ತೌಸಂಡ್ ಈ ಒಂದು ಟೆನ್ ಇಯರ್ಸ್ ಪೀರಿಯಡಲ್ಲಿ ಗೋಲ್ಡಿನ ಪರ್ಫಾರ್ಮೆನ್ಸ್ ಅಷ್ಟೊಂದು ಇರಲಿಲ್ಲ ಅಥವಾ ಬೆಲೆಯಲ್ಲಿ ಅಷ್ಟೊಂದು ಇನ್ಕ್ರಿಮೆಂಟ್ ಆಗಿರಲಿಲ್ಲ, ಅಲ್ಲೇ ಕೂತ್ಕೊಂಡಿತ್ತು, ಏನೂ ಮೇಜರ್ ಚೇಂಜಸ್ಗಳು ಆಗಿರಲಿಲ್ಲ. Two thousand ten, two thousand twenty, especially two thousand twenty ಆದಮೇಲೆ ಹ್ಯೂಜ್ ಗ್ರೋತು ಗೋಲ್ಡಲ್ಲಿ ಕಾಣ್ಲಿಕ್ಕೆ ಸಿಗ್ತಾ ಇದೆ ನಿಮಗೆ. ಏನಕ್ಕೋಸ್ಕರ ಇದಾಗ್ತಿದೆ? ಮೊದಲನೇ ಇಂಪಾರ್ಟೆಂಟ್ ಕಾರಣ ಬಂದು ಸೆಂಟ್ರಲ್ ಬ್ಯಾಂಕ್ಸ್ಗಳು ಸಿಕ್ಕಾಪಟ್ಟೆ ಗೋಲ್ಡನ್ನು ಪರ್ಚೇಸ್ ಮಾಡ್ತಾ ಇದೆ. ನೀವು ಇಲ್ಲಿ ನೋಡ್ತಾ ಇರೋ ಪ್ರಕಾರ ನೈನ್ಟೀನ್ ನೈನ್ಟಿ ಟೂ ಇಂದ two thousand eight two thousand ten ವರೆಗೂ ಸೆಂಟ್ರಲ್ ಬ್ಯಾಂಕ್ಸ್ಗಳು ಗೋಲ್ಡನ್ನು ಸೆಲ್ ಮಾಡ್ತಾ ಇದ್ರು, ಗೋಲ್ಡನ್ನು ಬೈಯರ್ಸ್ ಆಗಿರಲಿಲ್ಲ ಅವರು. But two thousand eight two thousand ten ಆದಮೇಲೆ ನೆಟ್ ಟು ನೆಟ್ ಬೈ ಮಾಡ್ತಾ ಇದ್ದಾರೆ ಗೋಲ್ಡನ್ನು ಇಡೀ ಪ್ರಪಂಚದಾದ್ಯಂತ ಇರತಕ್ಕಂತಹ ಮೆಜಾರಿಟಿ ಆಫ್ the central ಬ್ಯಾಂಕ್ಸ್ಗಳು. And in fact ಹೇಳಬೇಕಪ್ಪ ಅಂತ ಅಂದರೆ ಭಾರತ ಎರಡನೆಯ ಮೇಜರ್ ಸ್ಥಾನವನ್ನು ಹೊಂದುತ್ತೆ ಗೋಲ್ಡನ್ನು ಪರ್ಚೇಸ್ ಮಾಡಿರೋದ್ರಲ್ಲಿ ವೆರಿ ರೀಸೆಂಟ್ ಡೇಟಾ ಪ್ರಕಾರ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಏನಕ್ಕೋಸ್ಕರ ಸೆಂಟ್ರಲ್ ಬ್ಯಾಂಕ್ಸ್ಗಳು ಗೋಲ್ಡನ್ನು ಬೈ ಮಾಡ್ತಾ ಇದೆ? ತುಂಬ ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ, ಒಂದು ಎಕನಾಮಿಕ್ ಲೆವೆಲಲ್ಲಿ ಅಥವಾ ಆರ್ಥಿಕ ವ್ಯವಸ್ಥೆ ಏನಿದೆಯೋ ಗ್ಲೋಬಲ್ ಲೆವೆಲಲ್ಲಿ ತುಂಬಾ ಒಂದು ವೇರಿಯೇಷನ್ಸ್ಗಳಾಗ್ತಾ ಇದೆ. ರಷ್ಯಾ ಯುಕ್ರೇನ್ ವಾರ್ ಇರ್ಬೋದು, ಅಥವಾ ಟ್ರಂಪ್ ಅವ್ರು ಬಂದ್ಬಿಟ್ಟು ಆ ಟ್ಯಾರಿಫು ಈ ಟ್ಯಾರಿಫು ಅಂತ ಹೇಳ್ಕೊಂಡು ಸುಮಾರು ರೀತಿಯಾದಂತಹ ಒಂದು ಅನಿಶ್ಚತೆಗಳು ಎಂಟೈರ್ ಗ್ಲೋಬಲ್ ಲೆವೆಲ್ ಎಕನಾಮಿಯಲ್ಲಿ ಆಗ್ತಾ ಇದ್ದಾಗ, ಆಬ್ವಿಯಸ್ಲಿ ನಮ್ಮ ಹತ್ರ ಕ್ರೂಡ್ ಆಯಿಲ್ ಇಲ್ಲ ಸರ್, ಸೊ ನಮ್ಮ ಹತ್ರ ರಿಸೋರ್ಸ್ ಇಲ್ಲ, ನಾವು ಸ್ವಲ್ಪ ಅದಕ್ಕೋಸ್ಕರ ಪ್ರಿಪೇರ್ ಆಗಿರಬೇಕು, ಸ್ವಲ್ಪ ಸ್ಟ್ರೆಂಥನಿಂಗ್ ಇರಬೇಕು ನಮ್ಮಲ್ಲಿ ಅಂತಂದರೆ at least storage of value ನಮ್ಮ ಹತ್ರ ಇರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಸುಮಾರು ಕಂಟ್ರೀಸ್ಗಳು, ಎಸ್ಪೆಷಲಿ ಯಾವ ಕಂಟ್ರೀಸ್ಗಳ ಹತ್ರ ಕ್ರೂಡ್ ಆಯಿಲಿನ ರಿಸೋರ್ಸ್ ಇಲ್ವೋ ಅವರು ಜಾಸ್ತಿ ಗೋಲ್ಡನ್ನು ರೀಸೆಂಟಾಗಿ ಬೈ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಸ್ಟೋರೇಜ್ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದೆ ಸೆಂಟ್ರಲ್ ಬ್ಯಾಂಕ್ಸ್ಗಳು. ಇನ್ಫ್ಯಾಕ್ಟ್ ಒನ್ ಫಿಫ್ತ್ ಅಥವಾ ಟ್ವೆಂಟಿ ಪರ್ಸೆಂಟೇಜ್ನಷ್ಟು ಟೋಟಲ್ ಮೈನಿಂಗ್ ಆಗಿರ್ತಕ್ಕಂತಹ ಗೋಲ್ಡ್ ಎಲ್ಲ ಎಂಟೈರ್ ಸೆಂಟ್ರಲ್ ಬ್ಯಾಂಕ್ಸ್ಗಳು ಇವತ್ತಿನ ಮಟ್ಟಿಗೆ ಹೋಲ್ಡ್ ಮಾಡ್ತಾ ಇದೆ. ಸೊ ಮೇಜರ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು ಅಂತಂದ್ರೆ, ಇನ್ವೆಸ್ಟರ್ ದೃಷ್ಟಿಕೋನದಲ್ಲಿ ಗೋಲ್ಡನ್ನು ಬೈ ಮಾಡ್ತಾ ಇರ್ತಕ್ಕಂಥವ್ರು ಯಾರೋ ಸುಮ್ಮನೆ ಬಂದರೂ ಹೋದ್ರು ಇನ್ಸ್ಟಿಟ್ಯೂಷನ್ಸ್ಗಳಲ್ಲ, ಸೆಂಟ್ರಲ್ ಬ್ಯಾಂಕ್ಸ್ಗಳು ಬೈ ಮಾಡ್ತಾ ಇರ್ತಕ್ಕಂಥದ್ದು. This is very very important. ಒಂದಕ್ಕೊಂದಕ್ಕೆ link ಇರುತ್ತೆ, ಕರೆಕ್ಟಾಗಿ ಗಮನ ಕೊಡ್ತಾ ಹೋಗಿ. ಎರಡನೇ ಇಂಪಾರ್ಟೆಂಟ್ ರೀಸನ್ ಬಂದು ಏನಕ್ಕೋಸ್ಕರ ಗೋಲ್ಡ್ ಇವತ್ತಿನ ಮಟ್ಟಿಗೆ ಇನ್ಕ್ರೀಸ್ ಆಗ್ತಿದೆ ಅಂತ ನೋಡ್ತೀವಿ ಅಂತಂದ್ರೆ ಇಂಟ್ರೆಸ್ಟ್ ರೇಟ್ಸ್ಗಳು ಅಂತ ಹೇಳ್ಬೋದು. ಇನ್ ಸಿಂಪಲ್ ವರ್ಡ್ಸ್, ಯಾವುದೇ ಒಂದು ಕಂಟ್ರಿಯಲ್ಲಿ ಹಣದ ಒಂದು ಫ್ಲೋ ಇರುತ್ತಲ್ವ, ಹಣದ ಸರ್ಕ್ಯುಲೇಷನ್ಸನ್ನು ಇಂಟ್ರೆಸ್ಟ್ ರೇಟ್ಸ್ಗಳನ್ನ ಕಂಟ್ರೋಲ್ ಮಾಡೋದ್ರ ಮೂಲಕ ಸೆಂಟ್ರಲ್ ಬ್ಯಾಂಕ್ಸ್ಗಳು ಮಾಡುತ್ತೆ. ಈಗ ನಮ್ಮಲ್ಲಿ ಆರ್ ಬಿ ಐ ಏನಿದೆಯೋ ರೆಪೋ ರೇಟ್ ಅಂತಕ್ಕಂಥ ಇಂಟ್ರೆಸ್ಟ್ ರೇಟಿನ ವೇರಿಯೇಷನ್ಸ್ಗಳಿಂದ ಹಣ ಎಷ್ಟು ಸಿಸ್ಟಮಲ್ಲಿ ಇನ್ಫ್ಲೋ ಆಗಬೇಕು, ಹಣ ಯಾವ ರೀತಿ ಯೂಸ್ ಆಗಬೇಕು, ಸರ್ಕ್ಯುಲೇಷನ್ ಆಗಬೇಕು ಅನ್ನೋದನ್ನ ಒಂದು ಹಂತಕ್ಕೆ ಕಂಟ್ರೋಲ್ ಮಾಡ್ತಾ ಇರ್ತಾರೆ. Usually very very important point, ಯಾವಾಗ ಇಂಟ್ರೆಸ್ಟ್ ರೇಟ್ಸ್ಗಳು ಸಸ್ಟೇನ್ ಆಗುತ್ತೋ, ಅಂದರೆ ಈಗ ಫಾರ್ ಎಕ್ಸಾಂಪಲ್ let's ಒಂದು ಆರು ಏಳು ಪರ್ಸೆಂಟ್ ಹೋಗಿ ನಿಂತ್ಕೊಂಡು ಹಾಗೇ ಸಸ್ಟೇನ್ ಆಗಿ ಸ್ಟಾರ್ಟ್ ಆಗುತ್ತೋ, ಇಂಟ್ರೆಸ್ಟ್ ರೇಟ್ಸ್ಗಳು ಕಟ್ ಆಗುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ಸ್ಗಳಿರುತ್ತೆ. ಇಂಟ್ರೆಸ್ಟ್ ರೇಟ್ಸ್ಗಳನ್ನ ಎಕನಾಮಿಕ್ ವ್ಯವಸ್ಥೆ ಮೇಲೆ ಅಥವಾ ಎಕನಾಮಿಕ್ ಪರಿಸ್ಥಿತಿಗಳೇನಿದೆಯೋ ಅದರ ಬೇಸಿಸಲ್ಲಿ ಸೆಂಟ್ರಲ್ ಬ್ಯಾಂಕ್ಸ್ಗಳು ಚೇಂಜ್ ಮಾಡುತ್ತೆ. ಅಲ್ಲಿಗೆ ನಾವು ಹೋಗೋದು ಬೇಡ. ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ, ಹೈಯರ್ ಇಂಟ್ರೆಸ್ಟ್ ರೇಟ್ಸ್ಗಳಿದ್ದಾಗ ಕಡಿಮೆ ಆಗಬಹುದು ಇಂಟ್ರೆಸ್ಟ್ ರೇಟ್ಸ್ಗಳು ಅಂತಕ್ಕಂತಹ ಸಂದರ್ಭಗಳೇನು ಬರುತ್ತೋ ಮಾರ್ಕೆಟಲ್ಲಿ, ಆವಾಗ ಯೂಶುವಲಿ ಗೋಲ್ಡ್ ಚೆನ್ನಾಗಿ ಪರ್ಫಾರ್ಮ್ ಆಗುತ್ತೆ. Why? Because interest ರೇಟ್ಸ್ಗಳು ಕಡಿಮೆ ಆಗ್ತಾ ಇದೆ ಅಂತಂದರೆ ಎಫ್ ಡಿಲಿ ಅಥವಾ ಸೇಫರ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ಯಾರು ಇನ್ವೆಸ್ಟ್ ಮಾಡ್ತಾ ಇರ್ತಾರೋ ಅವ್ರಿಗೆ ಕಡಿಮೆ ಬಡ್ಡಿ ಸಿಗುತ್ತೆ. ಹಾಗಾಗಿ ಗೋಲ್ಡನ್ನು ಬೆಟರ್ ಅಲ್ಟರ್ನೇಟಿವ್ ಆಗಿ ಕನ್ಸಿಡರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. For example, February two thousand nineteen two thousand twenty May ಈ ಒಂದು ಪರ್ಟಿಕ್ಯುಲರ್ ಪೀರಿಯಡಲ್ಲಿ ಇಂಟ್ರೆಸ್ಟ್ ರೇಟನ್ನು ಕನ್ಸಿಸ್ಟೆಂಟ್ ಆಗಿ ಡ್ರಾಪ್ ಮಾಡ್ಕೊಂಡ್ ಬರುತ್ತೆ ಆರ್ ಬಿ ಐ. ಈ ಒಂದು ಸಂದರ್ಭದಲ್ಲಿ ಗೋಲ್ಡಿನ ರಿಟರ್ನ್ ನೋಡಿ ನೋಡ್ತಾ ಇರ್ಬೋದು ನೀವು, thousand three hundred dollar approximately ಇದ್ದಂತಹ ಬೆಲೆ thousand seven twenty nine, more nearly forty ಪರ್ಸೆಂಟೇಜ್ನಷ್ಟು performance ಏನಿದೆಯೋ ರಿಟರ್ನ್ ಅನ್ನ ಈ ಒಂದು ಸಂದರ್ಭದಲ್ಲಿ ಹೂಡಿಕೆದಾರರಿಗೆ ಗೋಲ್ಡ್ ತಂದುಕೊಟ್ಟಿತ್ತು. ಇದೇ ಎಕ್ಸಾಕ್ಟ್ ಸಿಚುವೇಶನ್ ಉಲ್ಟಾ ನಾವು ನೋಡ್ತೀವಿ ಅಂತಂದ್ರೆ two thousand twenty two starting ಇಂದ February two thousand twenty ತ್ರೀವರೆಗೂ interest ರೇಟ್ಸ್ಗಳನ್ನ ಜಾಸ್ತಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆರ್ ಬಿ ಐನವರು. ಆ ಒಂದು ಸಂದರ್ಭದಲ್ಲಿ ಗೋಲ್ಡಿನ ಬೆಲೆಯಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳನ್ನು ನೋಡಿ ಆಲ್ಮೋಸ್ಟ್ ಅಲ್ಲೇ ನಿಂತ್ಕೊಂಡಿದೆ, ತೀರಾ ಏನು ಮೇಜರ್ ಪರ್ಫಾರ್ಮೆನ್ಸ್ ಅಂತ ಆಗಿಲ್ಲ ಈ ಸಂದರ್ಭದಲ್ಲಿ. ಸೊ ಗೋಲ್ಡಿನ ಬೆಲೆ ಡಿಸೈಡ್ ಆಗ್ತಕ್ಕಂಥದ್ದು ಡಿಮ್ಯಾಂಡ್ ಅಂಡ್ ಸಪ್ಲೈ ಮೇಲೆ. ಡಿಮ್ಯಾಂಡ್ ಯಾವಾಗ ಜಾಸ್ತಿ ಇರುತ್ತೋ ಆಬ್ವಿಯಸ್ಲಿ ಬೆಲೆ ಜಾಸ್ತಿ ಆಗಲೇಬೇಕು. ಆ ಒಂದು ಸಿಚುವೇಶನಲ್ಲಿ ಸೆಂಟ್ರಲ್ ಬ್ಯಾಂಕ್ಸ್ಗಳು ಬೈ ಮಾಡ್ತಕ್ಕಂಥದ್ದು ಒಂದು ಕಡೆಯಿಂದ ಡಿಮ್ಯಾಂಡ್ ಕ್ರಿಯೇಟ್ ಆಗ್ತಾ ಇದೆ, ಇನ್ನೊಂದು ಕಡೆಯಿಂದ ರೀಸೆಂಟಾಗಿ interest rate first level interest rate drop ಆಗಿದೆ ಭಾರತದಲ್ಲೂ ಕೂಡ. ಇವನ್ ಅಮೇರಿಕಾದ ಸೆಂಟ್ರಲ್ ಬ್ಯಾಂಕು ಕೂಡ ಇಂಟ್ರೆಸ್ಟ್ ರೇಟನ್ನು ಡ್ರಾಪ್ ಮಾಡ್ಕೊಂಡು ಬರ್ತಾ ಇದೆ. ಸೊ ನೆಕ್ಸ್ಟ್ ಒಂದು six to seven month period ಏನಿದೆಯೋ, ತೀರಾ ವಾವ್ ಅಂತಕ್ಕಂಥ ರಿಟರ್ನ್ ಇಲ್ಲ ಅಂತಂದ್ರೂ ಕೂಡ ಬೆಟರ್ ರಿಟರ್ನ್ ಅನ್ನ ಇಕ್ವಿಟಿಗೆ ಕಂಪೇರ್ ಮಾಡಿದ್ರೆ ಜನರೇಟ್ ಮಾಡ್ತಕ್ಕಂಥ ಪಾಸಿಬಿಲಿಟಿ ಗೋಲ್ಡಲ್ಲಿದೆ. ಅಗೇನ್ ಇದು ರೆಕಮೆಂಡೇಶನ್ ಅಲ್ಲ, but still gold has still the potential, because ಎರಡೂ ಕಡೆಯಿಂದನೂ ಡಿಮ್ಯಾಂಡ್ ಇವತ್ತಿನ ಮಟ್ಟಿಗೆ ಗೋಲ್ಡ್ಗೆ ಕ್ರಿಯೇಟ್ ಆಗ್ತಾ ಇರ್ತಕ್ಕಂಥದ್ದು. ಇವಾಗ ಇಂಪಾರ್ಟೆಂಟ್ ಭಾಗಕ್ಕೆ ನಾವು ಬಂದಿದ್ದೀವಿ. ಗೋಲ್ಡಿಗೆ ಸಂಬಂಧಪಟ್ಟ ಹಾಗೆ ಹಿಸ್ಟಾರಿಕಲ್ ಬಿಹೇವಿಯರ್ ಅಥವಾ ಹಿಸ್ಟಾರಿಕಲಿ ನಾವು ನೋಡ್ತೀವಿ ಅಂತಂದ್ರೆ ಗೋಲ್ಡ್ ಯಾವ ರೀತಿ ಪರ್ಫಾರ್ಮ್ ಆಗಿದೆ, ಯಾವ ಯಾವ ಬದಲಾವಣೆಗಳು. ಈಗ ಬರೀ ಮೇಲೆ ಹೋಗೋದೊಂದೇ ನೋಡೋಕ್ಕಾಗಲ್ಲ ನಾವು, ಡೌನ್ ಕೆಳಗಡೆಗೆ ಬಿದ್ದಾಗ ಗೋಲ್ಡ್ ಎಲ್ಲ ಯಾವ ರೀತಿಯಾಗಿ ಬಿಹೇವ್ ಆಗಿದೆ, ಎಷ್ಟರವರೆಗೂ ಫಾಲ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ ಇರುತ್ತೆ, ಈ ಎಲ್ಲ ಪಾಯಿಂಟ್ಸ್ಗಳನ್ನು ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದಾಗಿ ರಿಟರ್ನ್ಸ್ಗಳನ್ನ ನಾವು ನೋಡ್ತೀವಿ ಅಂತಂದರೆ ಇನ್ಫ್ಲೇಷನ್ ಅಂತ ಹೇಳ್ತೀವಿ, ಹಣದುಬ್ಬರ. ಇನ್ ಸಿಂಪಲ್ ವರ್ಡ್ಸ್, ನಮ್ಮ ಸುತ್ತಮುತ್ತ ನಾವೇನು ಯೂಸ್ ಮಾಡ್ತಾ ಇರ್ತೀವೋ ವಸ್ತುಗಳ ಬೆಲೆಗಳು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇರುತ್ತೆ. ಇದರಿಂದ ಸುಮಾರು ಕಾರಣಗಳಿದೆ, ಬಟ್ ಅಗೇನ್ ತುಂಬ ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ವಸ್ತುಗಳ ಬೆಲೆಗಳು ಜಾಸ್ತಿ ಆಗ್ತಾ ಇರುತ್ತೆ. ನಾವು ಇವತ್ತು ಕೊಡ್ತಾ ಇರ್ತಕ್ಕಂಥ ಬೆಲೆಯನ್ನು ಅದೇ ಬೆಲೆಯಲ್ಲಿ ನೆಕ್ಸ್ಟ್ ಆ ವಸ್ತುವನ್ನು ಪರ್ಚೇಸ್ ಮಾಡೋಕ್ಕಾಗಲ್ಲ, ಎಕ್ಸ್ಟ್ರಾ ಹಣವನ್ನು ಕೊಡಬೇಕಾಗತ್ತೆ. ಸೊ ಈ ಒಂದು ಇನ್ಫ್ಲೇಷನ್ ಅನ್ನ ಬೀಟ್ ಮಾಡಿರ್ತಕ್ಕಂಥದ್ದು ಗೋಲ್ಡ್. ಲಾಸ್ಟ್ ಹಿಸ್ಟಾರಿಕಲಿ ನಾವು ನೋಡ್ತೀವಿ ಅಂತಂದ್ರೆ ಭಾರತದ ಇನ್ಫ್ಲೇಷನ್ಗೆ ಕಂಪೇರ್ ಮಾಡಿದ್ರೆ ಎರಡರಿಂದ ನಾಲ್ಕು ಪರ್ಸೆಂಟೇಜ್ನಷ್ಟು ಎಕ್ಸ್ಟ್ರಾ ರಿಟರ್ನ್ ಅನ್ನ ಇನ್ಫ್ಲೇಷನ್ ಮೇಲೆ ಗೋಲ್ಡ್ ಕೊಟ್ಟಿರುತ್ತೆ. So point number one, longer run ಅಲ್ಲಿ ಇನ್ಫ್ಲೇಷನ್ ಅನ್ನ ಬೀಟ್ ಮಾಡ್ತಕ್ಕಂತಹ ಒಂದು ಪಾಸಿಬಿಲಿಟೀಸ್ಗಳು ಗೋಲ್ಡ್ ತಂದುಕೊಡುತ್ತೆ. ಪಾಯಿಂಟ್ ನಂಬರ್ ಟು, ಸುಮಾರು ಮೂವತ್ತು ನಲವತ್ತು ವರ್ಷಗಳು ನೈನ್ಟೀನ್ ಏಯ್ಟೀಸಿಂದ ನಾವು ಡೇಟಾ ನೋಡ್ತೀವಿ ಅಂತಂದ್ರೆ more than almost ten to fifteen ಪರ್ಸೆಂಟೇಜ್ನಷ್ಟು temporary ಫಾಲ್ಸ್ಗಳು every year ಕೂಡ ಹತ್ತರಿಂದ ಹದಿನೈದು ಪರ್ಸೆಂಟೇಜ್ನಷ್ಟು ಗೋಲ್ಡಿನ ಬೆಲೆಯಲ್ಲಿ ಕುಸಿತ ಕಂಡುಬರುತ್ತೆ. ಕಾಮನ್ ಆಗಿ ಅಬ್ಸರ್ವ್ ಮಾಡಿ ನೋಡ್ತೀವಿ ಅಂತಂದ್ರೂ ಕೂಡ ಆ ರೀತಿಯಾಗಿರುತ್ತೆ. ಆ್ಯಂಡ್ ಇದರಲ್ಲೂ ಕೂಡ ಮೋರ್ ದ್ಯಾನ್ ಥರ್ಟಿ ಪರ್ಸೆಂಟೇಜ್ನಷ್ಟು ಕುಸಿತಗಳು ರೆಗ್ಯುಲರ್ ಆಗಿ ಬಂದಿಲ್ಲ, ಅಲ್ಲಿ ಇಲ್ಲಿ ಒಂದು ಕಡೆಗೆ. ಫಾರ್ ಎಕ್ಸಾಂಪಲ್ ನೋಡಿ, ನೈನ್ಟೀನ್ ಏಯ್ಟೀಸ್ ಆ ಒಂದು ಸಂದರ್ಭದಲ್ಲಿ ಗೋಲ್ಡ್ಗೆ ಅಷ್ಟೊಂದು ಡಿಮ್ಯಾಂಡ್ ಇರಲಿಲ್ಲ ಬಿಡಿ, ಬಟ್ ಸ್ಟಿಲ್ ಫೋರ್ಟಿ ಒನ್ ಪರ್ಸೆಂಟೇಜ್ನಷ್ಟು ಕುಸಿತ ಆ ಒಂದು ಸಂದರ್ಭದಲ್ಲಿ ಆಗಿತ್ತು. Point number three, very important behaviour ಏನಪ್ಪಾ ಅಂತಂದ್ರೆ ಗೋಲ್ಡಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೆ ಲಾಂಗರ್ ಡ್ಯೂರೇಷನ್ನ ಯೂಶುವಲಿ ತಗೊಳುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ನೋಡಿ, ಟೂ ತೌಸಂಡ್ ಟ್ವೆಲ್ವ್ ಇಂದ two thousand nineteen almost six to seven years ಅಲ್ಲೇ ಕೂತ್ಕೊಂಡಿತ್ತು ಮಾರ್ಕೆಟ್, ಯಾವುದೇ ರೀತಿಯಂತ ಬದಲಾವಣೆಗಳಾಗಿಲ್ಲ. ಟೂ ತೌಸಂಡ್ ಟ್ವೆಲ್ವ್ ಅಲ್ಲಿ ಏನು ಹೈ ಹೋಗಿತ್ತು ಮಾರ್ಕೆಟ್, ಗೋಲ್ಡ್ ಪ್ರೈಸ್ ಏನು ಹೋಗಿತ್ತು ಅದನ್ನ ರೀಚ್ ಆಗಲಿಕ್ಕೆ ಮತ್ತೆ ಏಳು ವರ್ಷದ ಸಮಯವನ್ನ ಇದು ತಗೊಳ್ತು. ಸೊ ರಿಕವರಿ ಪೀರಿಯಡ್ ಏನಿದೆಯೋ, ಈಗ ಹೈ ಹೋಗಿದೆ, ಅಲ್ಲಿಂದ ಮತ್ತೆ ವಾಪಸ್ ಆ ಹೈನ ಟ್ರಿಗರ್ ಆಗಬೇಕು ಅಂತಂದ್ರೆ ಕೆಲವೊಂದಿಷ್ಟು ಸಿಚುವೇಶನ್ಸ್ಗಳಲ್ಲಿ more than five years time ತಗೊಳ್ತಕ್ಕಂಥ possibility ಇರುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಈಗ ನಡೀತಾ ಇರೋ ಟ್ರೆಂಡ್ನ ನೋಡ್ಬಿಟ್ಟು ಓಯ್ ನಾನು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ಬಿಡ್ತೀನಿ ಎಲ್ಲ ಅಮೌಂಟನ್ನು, ದಯವಿಟ್ಟು ಆ ರೀತಿ ಮಾಡೋಕೆ ಹೋಗ್ಬಿಡಿ. ಗೋಲ್ಡಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ ಲಾಂಗರ್ ಡ್ಯೂರೇಷನ್ಗೆ ವೇಟ್ ಮಾಡಲೇಬೇಕು. Especially timing is very important. ನೀವು ಮಾರ್ಕೆಟ್ ಮೇಲಿದ್ದಾಗ ಇನ್ವೆಸ್ಟ್ ಮಾಡಿದರೆ ಆರು ಐದು ವರ್ಷ ಸ್ಟಕ್ ಹಾಕೊಂಡು ಕೂತ್ಕೊಳ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಕೂಡ ಗೋಲ್ಡಲ್ಲಿ ಇದೆ. ಲಾಸ್ಟ್ ನಲವತ್ತೈದು ವರ್ಷದ ಡೇಟಾ ಪ್ರಕಾರ ಮೂವತ್ತಾರು ವರ್ಷಗಳಲ್ಲಿ ಪಾಸಿಟಿವ್ ರಿಟರ್ನ್ ಕೊಟ್ಟಿದೆ. ಅಂದರೆ ಆಲ್ಮೋಸ್ಟ್ ಒಂಬತ್ತು ವರ್ಷಗಳು ಮಾತ್ರ ನೆಗೆಟಿವ್ ರಿಟರ್ನ್ ಕೊಟ್ಟಿರ್ತಕ್ಕಂಥದ್ದು. For example two thousand thirteen eighteen ಪರ್ಸೆಂಟೇಜ್ನಷ್ಟು negative ಗ್ರೋತನ್ನು ಕಂಡಿತ್ತು, two thousand twenty one three ಪರ್ಸೆಂಟೇಜ್ನಷ್ಟು negative ಗ್ರೋತನ್ನು ಕಂಡಿತ್ತು. ವೆರಿ ಇಂಟ್ರೆಸ್ಟಿಂಗ್ಲಿ ಯಾವಾಗೆಲ್ಲ ಮಾರ್ಕೆಟ್ ಅಥವಾ ಈಕ್ವಿಟಿ ಮಾರ್ಕೆಟ್, ಸ್ಟಾಕ್ ಮಾರ್ಕೆಟ್ ಯಾವಾಗೆಲ್ಲ ಕುಸಿತವನ್ನು ಕಂಡಿದೆಯೋ ಆ ಸಂದರ್ಭದಲ್ಲಿ ಗೋಲ್ಡ್ ಪಾಸಿಟಿವ್ ರಿಟರ್ನ್ ಕೊಟ್ಟಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. Two thousand twenty four recent year thirty ಪರ್ಸೆಂಟೇಜ್ನಷ್ಟು ಬೆಳವಣಿಗೆ ಆಗಿರುತ್ತೆ. Two thousand eight twenty nine ಪರ್ಸೆಂಟೇಜ್ನಷ್ಟು growth. ಈ ಒಂದು ಸಂದರ್ಭದಲ್ಲಿ ಮಾರ್ಕೆಟ್ ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟೇಜ್ನಷ್ಟು ಕುಸಿತಿತ್ತು. ಸೊ ಈವನ್ ಈ ವರ್ಷ ಹಾಗೆ ಆ ವರ್ಷ ಯಾವಾಗೆಲ್ಲ ಕ್ರೈಸಿಸ್ಗಳಾಗುತ್ತೋ ಅಥವಾ ಯಾವಾಗೆಲ್ಲ ಸ್ಟಾಕ್ ಮಾರ್ಕೆಟ್ ಬೀಳುತ್ತೋ ಆ ಸಂದರ್ಭದಲ್ಲಿ ಗೋಲ್ಡ್ ಯೂಶುವಲಿ ಬೆಟರ್ ಪರ್ಫಾರ್ಮೆನ್ಸ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳಿರುತ್ತೆ ಆ್ಯಂಡ್ ಆಗ್ತಾ ಇದೆ ಕೂಡ. ವೆಲ್, ಈ ಎಲ್ಲ ಪಾಯಿಂಟರ್ಸ್ಗಳನ್ನು ನಾವು ಇವಾಗ ಗಮನಕ್ಕಿಟ್ಕೊಂಡು what next, ಏನಾಗಬಹುದಪ್ಪ ಬರ್ತಕ್ಕಂಥ ದಿನಗಳಲ್ಲಿ ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಯಾವ ರೀತಿ ಫಾರ್ಮ್ ಮಾಡ್ಕೊಳ್ಬೋದು. ಅಗೇನ್ ಇದನ್ನ ರ್ಯಾಂಡಮ್ ಆಗಿ ನಾವು ಮಾಡೋದು ಬೇಡ, ಸ್ಟ್ಯಾಟಿಸ್ಟಿಕಲಿ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಗೋಲ್ಡಿನ ಡಿಮ್ಯಾಂಡ್ ಏನಿದೆ ಇವತ್ತಿನ ಮಟ್ಟಿಗೆ ಬರ್ತಾ ಇರ್ತಕ್ಕಂಥದ್ದು ಸುಮ್ಮನೆ ರ್ಯಾಂಡಮ್ ಆಗಿ ಬರ್ತಾ ಇರ್ತಕ್ಕಂಥದ್ದಲ್ಲ. ಗ್ಲೋಬಲ್ ಅನ್ಸರ್ಟನಿಟೀಸ್ಗಳಿದೆ, ತುಂಬ ಅನಿಶ್ಚಿತಗಳು ರನ್ ಆಗ್ತಾ ಇದೆ ಮಾರ್ಕೆಟಲ್ಲಿ. ಈ ರೀತಿಯಾದಂತಹ ಸಂದರ್ಭದಲ್ಲಿ ಯೂಶುವಲಿ ಗೋಲ್ಡನ್ನು ಆಸ್ ಅ ಸೇಫ್ ಹೆವನ್ ಅಂತಾರೆ ಇದನ್ನು, ಅಥವಾ ಒಂದು ಸೇಫ್ಟಿ ಜಾಸ್ತಿ ಇರತಕ್ಕಂಥ ಸ್ವರ್ಗ ಅಂತ ಹೇಳ್ಕೊಂಡು ಡಿಜಿಟಲ್ ಗೋಲ್ಡ್ ಕಡೆಗೆ ಜಾಸ್ತಿ ಫೋಕಸ್ ಇವತ್ತಿನ ಮಟ್ಟಿಗೆ ಹೋಗ್ತಾ ಇದೆ. ಆ್ಯಂಡ್ ಸುಮಾರು ಜನಕ್ಕೆ ಎಕ್ಸೆಸ್ ಈಸಿ ಆಗಿದೆ. ಈಗ ಇಪ್ಪತ್ತು ವರ್ಷದ ಹಿಂದೆ, ಹದಿನೈದು ವರ್ಷದ ಹಿಂದೆ ಡಿಜಿಟಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶಗಳು ಅಷ್ಟೊಂದು ಇರಲಿಲ್ಲ. ಬಟ್ ಇವತ್ತಿನ ಮಟ್ಟಿಗೆ ಫಿಂಗರ್ ಟಿಪ್ಪಲ್ಲಿ ಡಿಜಿಟಲಿ ನೀವು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶಗಳು ತುಂಬ ಆ್ಯಪ್ಗಳೇ ಇರ್ಬೋದು ಅಥವಾ ಇ ಟಿ ಎಫ್ಸ್ಗಳು ತಂದುಕೊಡ್ತಾ ಇದೆ. ಇದ್ರ ಬಗ್ಗೆ ನಾನು ಆಲ್ರೆಡಿ ಗೋಲ್ಡಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಪರೇಟ್ ಒಂದು ಟ್ಯುಟೋರಿಯಲ್ ಇದೆ, ಅದರ ಲಿಂಕ್ ಡಿಸ್ಕ್ರಿಪ್ಷನ್ಲಿರುತ್ತೆ ಅಥವಾ ಈ ವಿಡಿಯೋ ಲಾಸ್ಟಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ, ಆಮೇಲೆ ನೀವು ಅದನ್ನು ನೋಡಿರಂತೆ. ಬಟ್ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂತಂದರೆ ಡಿಮ್ಯಾಂಡ್ ಕ್ರಿಯೇಟ್ ಆಗ್ತಾ ಇರ್ತಕ್ಕಂಥದ್ದು ರ್ಯಾಂಡಮ್ ಆಗಿ ಬರ್ತಾ ಇರ್ತಕ್ಕಂಥದ್ದಲ್ಲ. ಒಂದು ಕಡೆಯಿಂದ ಇಂಟ್ರೆಸ್ಟ್ ರೇಟ್ಸ್ಗಳು ಡ್ರಾಪ್ ಆಗ್ತಾ ಇದೆ, ಅಂದರೆ ಎಫ್ ಡಿ ಇದರಲ್ಲೆಲ್ಲ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ ಜನದ್ದು. ಆಬ್ವಿಯಸ್ಲಿ ಗೋಲ್ಡನ್ನು ಬೆಟರ್ ಅಲ್ಟರ್ನೇಟಿವ್ ಆಗಿ ಕನ್ಸಿಡರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. And second important point, demand ಜಾಸ್ತಿ ಕ್ರಿಯೇಟ್ ಆಗಿ ಹೋಗ್ತಾ ಇದೆ because central ಬ್ಯಾಂಕ್ಸ್ಗಳು, ಚೀನಾನೇ ಇರ್ಬೋದು, ಇಂಡಿಯಾನೇ ಇರ್ಬೋದು, ಯಾರ ಹತ್ರ ಕ್ರೂಡ್ ಆಯಿಲಿನ ಒಂದು ರಿಸೋರ್ಸ್ ಇಲ್ವೋ ಅವರೆಲ್ಲ ಆಟೋಮೆಟಿಕಲಿ ಜಾಸ್ತಿ ಒಂದು ಗೋಲ್ಡನ್ನು ಸ್ಟೋರ್ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಸ್ ಅ ರಿಸಲ್ಟ್ ಅವರು ಈ ಒಂದು ಹೈಯರ್ ಪ್ರೈಸನ್ನು, ಈಗ ಫಾರ್ ಎಕ್ಸಾಂಪಲ್ ಈಗ ಸದ್ಯಕ್ಕೆ ಎಂಬತ್ತೈದು ಸಾವಿರ ಎಕ್ಸಾಂಪಲ್ ಹೇಳ್ತಾ ಇರೋದು, ಎಂಬತ್ತೈದು ಸಾವಿರ ಗೋಲ್ಡ್ ನಡೀತಾ ಇದೆ, ಎಂಬತ್ತೈದು ಸಾವಿರಕ್ಕೂ ಅವರು ಕೊಟ್ಟು ಪರ್ಚೇಸ್ ಮಾಡಿದ್ದಾರೆ ಅಂತಂದ್ರೆ ಏನರ್ಥ, ಎಂಬತ್ತೈದು ಸಾವಿರದ ಮೇಲೆ ಮತ್ತೆ ಇನ್ನೂ ಸಸ್ಟೇನ್ ಆಗ್ಬೋದು ಗೋಲ್ಡ್ ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ ಅವ್ರಿಗಿದೆ. ಸೊ ಈ ಎಲ್ಲ ಕಾರಣಗಳನ್ನು ಹಾಗೆ ವಿಷಯಗಳನ್ನು ನಾವು ಗಮನಿಸ್ಕೊಂಡು ನೋಡ್ತೀವಿ ಅಂತಂದರೆ gold still has the potential, potential ಇದೆ. ಬಟ್ ಅಗೇನ್ ಕೆಳಗಡೆನೆ ಹೋಗಲ್ಲ ಅಂತ ನಾನು ಹೇಳ್ತಿಲ್ಲ. ನಾವು ಒಂದ್ಸತಿ ಡೇಟಾ ನೋಡೋಣ. ರೀಸೆಂಟಾಗಿ ನೋಡ್ತೀವಿ ಅಂತಂದರೆ ಬಿಹೇವಿಯರ್ ಯಾವ ರೀತಿ ಇದೆ ಅಂತಂದರೆ, ಏನು ನೋಡಿ, approximately two thousand twenty four ಸಂದರ್ಭದಲ್ಲೇ ಅಪ್ರಾಕ್ಸಿಮೇಟ್ಲಿ ಒಂದು ಇಪ್ಪತ್ತು ಪರ್ಸೆಂಟೇಜ್ನಷ್ಟು ಗ್ರೋತನ್ನು ಒಂದು ರ್ಯಾಲಿ, ಅಪ್ ರ್ಯಾಲಿಲಿ ಕಾಣುತ್ತೆ ಇನ್ ಸಿಕ್ಸ್ಟಿ ಒನ್ ಬಾರ್ಸ್. ಅಂದರೆ ಡೈಲಿ ಚಾರ್ಟನ್ನು ತೊಗೊಂಡಿದ್ದೀನಿ, ಅರೌಂಡ್ ಎರಡು ತಿಂಗಳು ಮೂರು ತಿಂಗಳ ಸಮಯದಲ್ಲಿ ಇಪ್ಪತ್ತು ಪರ್ಸೆಂಟೇಜ್ನಷ್ಟು ಗ್ರೋತ್ ಕಾಣುತ್ತೆ. ಅದಾದಮೇಲೆ ಸ್ಟಕ್ ಆಯಿತು. ಸೊ ಅಪ್ರಾಕ್ಸಿಮೇಟ್ಲಿ ಏಳು ಪಾಯಿಂಟ್ ಐದು ಆರು ಪರ್ಸೆಂಟೇಜ್ನಷ್ಟು ಕುಸಿತ ಕಾಣುತ್ತೆ. ಅರೌಂಡ್ ಸಿಮಿಲರ್ ಡೇಸ್ ಏನು ರಿಟರ್ನ್ ಬಂದಿರಲ್ಲ ನಿಮಗೆ, ಒಂದು ಮೂರು ತಿಂಗಳು ರಿಟರ್ನ್ ಬಂತು, ಮೂರು ತಿಂಗಳು ಅಲ್ಲೇ ಕೂತ್ಕೋತು, ಮತ್ತೆ ನೆಕ್ಸ್ಟ್ ಮೂರು ತಿಂಗಳಿಗೆ ಹದಿನೈದು ಹದಿನಾರು ಪರ್ಸೆಂಟೇಜ್ನಷ್ಟು ಗ್ರೋತ್ ಆಯಿತು. And again short rally, so immediately market ಕೆಳಗಡೆ ಬೀಳುತ್ತೆ ಅರೌಂಡ್ ಎಂಟು ಪರ್ಸೆಂಟೇಜ್ನಷ್ಟು. ಆ್ಯಂಡ್ ಅಲ್ಲಿಂದ ಈ ಒಂದು ಪರ್ಟಿಕ್ಯುಲರ್ ಇಯರಲ್ಲಿ ನಾವು ನೋಡ್ತೀವಿ ಅಂತಂದರೆ ಅಕ್ಟೋಬರ್ ನವಂಬರ್ ಟೈಮಿಂದ ಮೋರ್ ದ್ಯಾನ್ ಸೆವೆಂಟೀನ್ ಪರ್ಸೆಂಟೇಜ್ನಷ್ಟು ಗ್ರೋತನ್ನು ಆಲ್ರೆಡಿ ಗೋಲ್ಡ್ ತಂದುಕೊಟ್ಟಿರುತ್ತೆ. ಮೋರಲ್ ಏನಪ್ಪ ಅಂತ ಅಂದರೆ ಆಲ್ರೆಡಿ ಒಂದು certain rally eighteen percent nineteen ಪರ್ಸೆಂಟೇಜ್ನಷ್ಟು ಏನು ರ್ಯಾಲಿ ಇದೆಯೋ ಆಲ್ರೆಡಿ ಕಂಡಿದೆ. ಇಲ್ಲಿಂದ ಮತ್ತೆ ಸರ್ಟನ್ ಫಾಲ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳಿರುತ್ತೆ. Because ಈಗೇನು ಪ್ರಾಫಿಟ್ ಬಂದಿರುತ್ತೋ ಅವ್ರು ಪ್ರಾಫಿಟ್ ಬುಕ್ ಮಾಡ್ಕೋತಾರೆ. ಇಟ್ಸ್ ಈ ಒಂದೇ ಸ್ಟ್ರೇಟ್ ಆ್ಯಂಗಲಲ್ಲಂತೂ ಹೋಗಲ್ಲ ಮೇಲ್ಗಡೆಗೆ, ಒಂದು ಐದು ಪರ್ಸೆಂಟ್ ಆರು ಪರ್ಸೆಂಟ್ ಕುಸಿತ ಆಗುತ್ತೆ. ಸಪೋಸ್ ನೀವು ಗೋಲ್ಡಲ್ಲಿ ಎಂಟ್ರಿ ಆಗಬೇಕು, ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ಕೊಂಡಿದ್ದೀರಾ, ಎಲ್ಲ ಅಮೌಂಟನ್ನು ಗೋಲ್ಡಲ್ಲೇ ದಯವಿಟ್ಟು ಇನ್ವೆಸ್ಟ್ ಮಾಡೋಕೆ ಹೋಗ್ಬೇಡಿ. It is a better asset class ಅಥವಾ ಒಂದು ಒಳ್ಳೆಯ ಅಸೆಟ್ ಕ್ಲಾಸ್ ಅಂತ ಹೇಳ್ಬೋದು ನಮ್ಮ ಇನ್ವೆಸ್ಟ್ಮೆಂಟ್ ಪೋರ್ಟ್ಫೋಲಿಯೋದಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿಕ್ಕೆ. ಹಾಗಂತ ಈಗ ಬೂಮಲ್ಲಿದೆ, ಟ್ರೆಂಡಲ್ಲಿದೆ, ಎಲ್ಲ ಅಮೌಂಟ್ ಇಲ್ಲೇ ಇನ್ವೆಸ್ಟ್ ಮಾಡಬೇಕು, ಆ ರೀತಿಯಾಗಿ ದಯವಿಟ್ಟು ಮಾಡೋಕೆ ಹೋಗಬೇಡಿ. ಗೋಲ್ಡನ್ನು ಒಂದು ಅಲ್ಟರ್ನೇಟಿವ್ ಆಗಿ ನೀವು ಕನ್ಸಿಡರ್ ಮಾಡ್ಬೋದು along with a stock market. Stock ಮಾರ್ಕೆಟಿನ ಜೊತೆಗೆ ಗೋಲ್ಡನ್ನು ಕೂಡ ಇನ್ಕ್ಲೂಡ್ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಸದ್ಯದ ಕಂಡೀಷನ್ಗೆ ಲಂಸಮ್ ಅಮೌಂಟನ್ನು ಗೋಲ್ಡಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂದ್ರೆ ಸ್ವಲ್ಪ ಕಾಶಿಯಸ್ ಆಗಿರಿ. Because already eighteen nineteen ಪರ್ಸೆಂಟೇಜ್ನಷ್ಟು growth ಏನಿದೆಯೋ ರೀಸೆಂಟ್ ದಿನಗಳಲ್ಲಿ ಕಂಡು ಬಂದಿದೆ. ಆ್ಯಂಡ್ ಒಂದು ಸ್ವಲ್ಪ ಫಾಲ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಅರೌಂಡ್ ಸೆವೆನ್ ಫೈವ್ ಪರ್ಸೆಂಟೇಜ್ನಷ್ಟು ಕುಸಿತ ಏನಿದೆಯೋ ಯೂಶ್ವಲಿ ಆ ರೀತಿಯಂಥ ಕುಸಿತಗಳು ಗೋಲ್ಡಲ್ಲಿ ಸದ್ಯದ ಕಂಡೀಷನ್ಗೆ ಕಂಡು ಬಂದರೆ ಬೆಟರ್ ಆಪರ್ಚುನಿಟಿ ಆಗಿರುತ್ತೆ ಲಾಂಗರ್ ರನ್ಗೆ. ಅಗೇನ್ ಶಾರ್ಟ್ ಟರ್ಮ್ಗೆ ನಾನು ಹೇಳ್ತಾ ಇಲ್ಲ, ಅಟ್ಲೀಸ್ಟ್ ಲಾಂಗರ್ ರನ್ಗೆ ಒಂದು ಬೆಟರ್ ರಿಟರ್ನ್ನ ಇದು ಪ್ರೊಡ್ಯೂಸ್ ಮಾಡ್ತಕ್ಕಂಥದ್ದು. ಆ್ಯಂಡ್ ಮೋರಲ್ ಏನಪ್ಪ ಅಂತಂದರೆ ಇಂಟ್ರೆಸ್ಟ್ ರೇಟ್ಸ್ಗಳು ಕಟ್ ಆಗ್ತಕ್ಕಂಥ ಸೈಕಲ್ ಸ್ಟಾರ್ಟ್ ಆಗಿದೆ. ಅಪ್ರಾಕ್ಸಿಮೇಟ್ಲಿ ಒಂದು ಸಿಕ್ಸ್ ಮಂತ್ಸು ಏಯ್ಟ್ ಮಂತ್ಸು ಅಥವಾ ನೈನ್ ಮಂತ್ಸು ಈ ವರ್ಷ ಅಂದ್ಕೊಳ್ಳಿ, ಈ ವರ್ಷದ ಒಂದು ಪರ್ಟಿಕ್ಯುಲರ್ ಪೀರಿಯಡಲ್ಲಿ ಇಂಟ್ರೆಸ್ಟ್ ರೇಟ್ಸ್ಗಳು ಸ್ಲೋ ಆಗಿ ಸ್ಲೋ ಆಗಿ ಕಟ್ ಹಾಕೊಂಡು ಬರುತ್ತೆ. ಈ ಒಂದು ಸಂದರ್ಭದಲ್ಲೂ ಕೂಡ ಅಡಿಷ್ನಲ್ ಡಿಮ್ಯಾಂಡ್ ಗೋಲ್ಡಲ್ಲಿ ಕ್ರಿಯೇಟ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಗೋಲ್ಡ್ ಬೆಟರ್ ಆಪರ್ಚುನಿಟಿನ ಇವತ್ತಿನ ಮಟ್ಟಿಗೆ yes, it is still a better opportunity, but again cautious ಆಗಿರಬೇಕಾಗುತ್ತೆ. ಇದರಲ್ಲಿರ್ತಕ್ಕಂಥ ಡ್ರಾಬ್ಯಾಕ್ಸ್ಗಳೇನಿದೆಯೋ ಲಾಂಗರ್ ಪೀರಿಯಡ್ಗೆ ವೇಟ್ ಮಾಡ್ತಕ್ಕಂಥದ್ದನ್ನೆಲ್ಲ ಅರ್ಥ ಮಾಡಿಕೊಂಡು ಒಂದು ಸಪರೇಟ್ ಅಸೆಟ್ ಕ್ಲಾಸ್ ಆಗಿ ನಾವು ಇದನ್ನು ಕನ್ಸಿಡರ್ ಮಾಡಬೇಕೇ ವಿನಃ ಕಂಪ್ಲೀಟ್ ಒಂದೇ ಇನ್ವೆಸ್ಟ್ಮೆಂಟು ಅಂತ ಹೇಳ್ಕೊಂಡು ದಯವಿಟ್ಟು ಇದನ್ನು ಕನ್ಸಿಡರ್ ಮಾಡೋಕೆ ಹೋಗಬೇಡಿ. ನಾವು ಕೊನೆಯದಾಗಿ ಬರ್ತಕ್ಕಂಥ ಪ್ರಶ್ನೆ, ಗೋಲ್ಡಲ್ಲಿ ಡಿಜಿಟಲಿ ಯಾವ ರೀತಿ ನೀವು ಇವತ್ತಿನ ಮಟ್ಟಿಗೆ ಇನ್ವೆಸ್ಟ್ ಮಾಡ್ಬೋದು? First of all physically invest ಮಾಡ್ಬೋದಾ? ಎಸ್, ನೀವು ಇನ್ವೆಸ್ಟ್ ಮಾಡ್ಬೋದು. ಬಟ್ ಪ್ರಾಬ್ಲಮ್ ಏನಪ್ಪ ಅಂತ ಅಂದರೆ ಮೇಕಿಂಗ್ ಚಾರ್ಜಸ್ ಇರ್ಬೋದು, ಜಿ ಎಸ್ ಟಿ ಇರ್ಬೋದು, ಇವೆಲ್ಲ ಅಡಿಷ್ನಲ್ ಚಾರ್ಜಸ್ಗಳು ನೀವು ನಾರ್ಮಲ್ ಫಿಸಿಕಲ್ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದಾಗ ನಿಮಗೆ ಬೀಳುತ್ತೆ. ವೆರಿನ್ ಡಿಜಿಟಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ ಸುಮಾರು ಆಪ್ಷನ್ಸ್ಗಳಿದೆ. ಎಸ್ ಜಿ ಬಿ ಅದೆಲ್ಲ ಇತ್ತು ಮುಂಚೆ, but S G B I think stop ಮಾಡಿದ್ದಾರೆ ಇವಾಗ. ಸೊ ಹಾಗಾಗಿ ಬೆಟರ್ ಆಪ್ಷನ್ ಇವತ್ತಿನ ಮಟ್ಟಿಗೆ ಕನ್ಸಿಡರಿಂಗ್ ಎಲ್ಲ ಒಂದು ಅಸ್ಪೆಕ್ಟನ್ನು ಕನ್ಸಿಡರ್ ಮಾಡಿಕೊಂಡು ಬೆಟರ್ ಅವಕಾಶಗಳಂತ ನೋಡ್ತೀವಿ ಅಂತಂದರೆ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ ಅಂತ ಕರೀತಾರೆ, ಗೋಲ್ಡ್ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ ಅಂತ ಹೇಳ್ಕೊಂಡು. ಸೊ ಒಂಬತ್ತು ಕಾಲಿಂದ ಮೂರುವರೆ ಏನು ನಾರ್ಮಲ್ ಸ್ಟಾಕ್ ಮಾರ್ಕೆಟ್ ಇರುತ್ತೋ, ನಿಮ್ಮ ಹತ್ರ ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟ್ ಇದೆ ಅಂತಂದರೆ ಈಸಿಲಿ ನೀವು ಈ ಒಂದು ಪರ್ಚೇಸನ್ನು ಮಾಡ್ಬೋದು. ಒಂದು ಯೂನಿಟನ್ನು ಕೂಡ ಈವನ್ ಹತ್ತು ರೂಪಾಯಿ ಇದ್ರೂ ಕೂಡ ಒಂದು ಯೂನಿಟನ್ನು ಪರ್ಚೇಸ್ ಮಾಡ್ತಕ್ಕಂಥ ಅವಕಾಶಗಳು ಸುಮಾರು ಇವತ್ತಿನ ಮಟ್ಟಿಗೆ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ ಗೋಲ್ಡನ್ನು ಡಿಜಿಟಲಿ ಪರ್ಚೇಸ್ ಮಾಡಲಿಕ್ಕೆ. ಯಾವ ರೀತಿ ಗೋಲ್ಡ್ ಇ ಟಿ ಎಫ್ಸ್ಗಳನ್ನು ಬೈ ಮಾಡ್ಬೋದು, ಯಾವ್ಯಾವೆಲ್ಲ ಅವಕಾಶಗಳಿದೆ, ಇದ್ರ ಬಗ್ಗೆ ಮತ್ತೆ ಒಂದು ರಿವೈಸ್ಡ್ ವಿಡಿಯೋನ ಮಾಡ್ತೀನಿ ನಾನು. ಲಾಸ್ಟಲ್ಲಿ ಮಾಡಿರೋ ವಿಡಿಯೋ ಆಲ್ರೆಡಿ ಸ್ವಲ್ಪ ಓಲ್ಡ್ ಆಗಿದೆ, ಈ ಹೊಸದಾಗಿ ಸುಮಾರು ಆಪ್ಷನ್ಸ್ಗಳಿದೆ, ಅದ್ರ ಬಗ್ಗೆ ಸಪರೇಟ್ ವಿಡಿಯೋ ಬರುತ್ತೆ. But already uploaded video E T F ಯಾವ ರೀತಿ ಇರುತ್ತೆ, ಯಾವ ರೀತಿ ವರ್ಕ್ ಆಗುತ್ತೆ ಆ್ಯಂಡ್ ಗೋಲ್ಡ್ ಯಾವ ರೀತಿ ನೀವು ಇನ್ವೆಸ್ಟ್ ಮಾಡ್ಬೋದು ಇ ಟಿ ಎಫ್ಗಳಲ್ಲಿ ಅನ್ನೋದನ್ನು ಡೀಟೇಲ್ ಆಗಿ ನಾನು ಮಾತಾಡಿರ್ತೀನಿ. ಈ ಎರಡು ವಿಡಿಯೋಸ್ಗಳನ್ನು ನೀವು ಚೆಕ್ ಮಾಡ್ಬೋದು ನಿಮ್ಮ ಕಂಫರ್ಟಬಲ್ ಟೈಮ್ ಇದ್ದಾಗ. ಆದಷ್ಟು ಬೇಗ ಫಿನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.